ಒಂದೇ ವರ್ಷದಲ್ಲಿ ಮೂರು ಸಾರಿ ಮರಿ ಹಾಕಿ ಎಂಟು ಮಕ್ಕಳಿಗೆ ಜನ್ಮ ನೀಡಿ ಮಕ್ಕಳು ಮಾಡುವ ಸ್ಪರ್ಧೆಯಲ್ಲಿ ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದಕ್ಕಾಗಿ ಅಭಿನಂದನೆಗಳು ಮಿಂಚು. ಮನೆಯ ಬಾಗಿಲು ತೆಗೆದ ತಕ್ಷಣ ಮನೆ ಬಿಟ್ಟು ಓಡಿ ಹೋಗಿ ಟೆನ್ಷನ್ ಕೊಡುವ ಸ್ಪರ್ಧೆಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದಕ್ಕಾಗಿ ಅಭಿನಂದನೆಗಳು ಮಿಂಚು. ಮನೆ ಸುತ್ತಮುತ್ತ ಇರುವ ಬೆಕ್ಕುಗಳ ಜೊತೆ ಕಿರಿಕ್ ಮಾಡಿಕೊಂಡು ಕಾಲು ಕೆರೆದು ಜಗಳ ಆಡುವ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದಕ್ಕಾಗಿ ಅಭಿನಂದನೆಗಳು ಮಿಂಚು. 10 ಸಾರಿ ಊಟ ಹಾಕಿದರೂ 11ನೇ ಸಲ ಮ್ಯಾ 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 ಎಂದು ಊಟ ಹಾಕುವಂತ ಕೇಳಿ ಊಟ ಮಾಡುವ ಸ್ಪರ್ಧೆಯಲ್ಲಿ ರಾಷ್ಟ್ರಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದಕ್ಕಾಗಿ ಅಭಿನಂದನೆಗಳು ಮಿಂಚು. ಊಟ ಆದ ಕೂಡಲೇ ಕ್ಯಾರೆ ಎನ್ನದೆ ನಾನ್ಯಾರೋ ನೀನ್ಯಾರೋ ಎಂದು ಆ್ಯಟಿಟ್ಯೂಡ್ ತೋರಿಸಿ ತಿಕಾಗಾಂಚಲಿ ಮಾಡುವ ಸ್ಪರ್ಧೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದಕ್ಕಾಗಿ ಅಭಿನಂದನೆಗಳು ಮಿಂಚು.